ಚಿನ್ನುಗೆ ರ್ಯಾಪರ್ ಹಾಕ್ತಾ ಇದ್ದಾರೆ. ಚಿನ್ನು ಹೋಮ್ವರ್ಕ್ ಮಾಡ್ತಿದ್ದಾನೆ. ನಾಳೆ ಸ್ಕೂಲ್ಗೆ ಬುಕ್ ಕೊಟ್ಟು ಕಳಿಸ್ಬೇಕು. ಸೊ ಸಂಜು ಇವಾಗ ರ್ಯಾಪರ್ ಹಾಕ್ತಿದ್ದಾರೆ. ಚಿನ್ನು, ನೀನೇ ಹಾಕ್ಕೊಳ್ಬೇಕು ತಾನೇ?
ಹೆಂಗೆ?
ನಲ್ಲಿ ನೋಡ್ಕೊ, ಪಪ್ಪ ಹೆಂಗೆ ಹಾಕ್ತಾರೆ ಕಲ್ತ್ಕೋಬೇಕು ತಾನೇ? ಹ್ಞೂ.
ಆಯ್ತು, ಫಸ್ಟ್ ಬರಬೇಕು.
ಬರೀತ್ಯಾ?
ಹ್ಞೂ.
Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಕೂಡ ಚೆನ್ನಾಗಿದ್ದೀವಿ. ಸಂಜು ಇವಾಗ ರ್ಯಾಪರ್ ಹಾಕ್ತಿದ್ದಾರೆ. ನಾಳೆ ಬುಕ್ಸ್ನ ಕೊಟ್ಟು ಕಳಿಸ್ಬೇಕಿತ್ತು. ಬುಕ್ಸ್ಗೆ ಹಾಗೆ ತಗೊಂಡೋಗ್ತಿದ್ದ, ರ್ಯಾಪರ್ ಹಾಕಿರಲಿಲ್ಲ. ಸೊ ಅದಕ್ಕೆ ಇವತ್ತು ಫ್ರೀ ಆಗಿದ್ದೀನಿ ಅಂದ್ಬಿಟ್ಟು ಹಾಕ್ತಿದ್ದಾರೆ ಸಂಜು.
ಪಾಪ, ಇದೇನದು ಈ ಥರ ಹಾಕ್ತಾರಲ್ಲ ಇದು?
ಹಾಗೆ ಸಂಜು ರ್ಯಾಪರ್ ಹಾಕ್ತಾ ನಮ್ಮ ಸ್ಕೂಲ್ ಡೇಸ್ ಬಗ್ಗೆ ಮಾತಾಡ್ತಿದ್ವಿ. ನಮಗೂ ನಾವು ಸ್ಕೂಲಲ್ಲಿದ್ದಾಗ ಎಲ್ಲ ರ್ಯಾಪರ್ ಹಾಕ್ತಿದ್ದು, ನನಗೆ ನಮ್ಮ ಅಪ್ಪಾಜಿನೇ ಹಾಕ್ಕೊಡ್ತಿದ್ದಿದ್ದು, ನನಗೆ ನನ್ನ ಸಿಸ್ಟರ್ಗೆಲ್ಲ. ಹಾಗೆ ಸಂಜುಗೂ ಅವ್ರ ಡ್ಯಾಡಿನೇ ಹಾಕ್ಕೊಡ್ತಿದ್ರಂತೆ. ನಮ್ಮ ಅಪ್ಪಾಜಿ ಅಂತೂ ತುಂಬ ನೀಟಾಗಿ ಹಾಕ್ಕೊಡ್ತಿದ್ರು. ಎಷ್ಟು ಚೆನ್ನಾಗಿ ಹಾಕ್ತಿದ್ರು ಅಂದರೆ ತುಂಬ ಚೆನ್ನಾಗಿ ಹಾಕ್ತಿದ್ರು. ಸಂಜುಗೂ ಅಷ್ಟೇ ಅಂತೆ, ಅವ್ರ ಡ್ಯಾಡಿನೇ ಅಂತೆ ಹಾಕ್ಕೊಡ್ತಿದ್ದಿದ್ದು. ಹಾಂ, ಇವ್ರುಗಳು ಹಾಕ್ಕೊಳ್ಬೇಕಾದ್ರೆ ಹೇಗೇಗೋ ಹಾಕ್ಕೊಬಿಡ್ತಿದ್ರಂತೆ. ಆವಾಗ ಅವ್ರ ಡ್ಯಾಡಿ ಹಂಗಲ್ಲ ಹಿಂಗೆ ಅಂತ ಹೇಳಿ ಹಾಕ್ಕೊಡ್ತಿದ್ರಂತೆ. ಅದನ್ನೇ ಹೇಳ್ತಿದ್ರು, ನೋಡು ಚಿನ್ನು ಕಲ್ತ್ಕೋ, ನಾವು ನಮ್ಮ ಡ್ಯಾಡಿ ಹತ್ರನೇ ಕಲ್ತ್ಕೊಂಡಿದ್ದು, ನೀನು ಕಲ್ತ್ಕೋ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಕಲ್ತ್ಕೋ ಚಿನ್ನು, ನನಗೂ ನಮ್ಮ ಅಪ್ಪಾಜಿ ಹಾಕ್ಕೊಡ್ತಿದ್ರು, ತುಂಬ ನೀಟಾಗಿ ಹಾಕ್ಕೊಡ್ತಿದ್ರು ಅಂತ ಹೇಳಿದೆ. ಅದಕ್ಕೆ ಅವನು ಹ್ಞೂ ಕಲ್ತ್ಕೋತೀನಿ, ನೆಕ್ಸ್ಟ್ ಟೈಮ್ ನಾನೇ ಹಾಕ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅವನು ನೋಡ್ಕೊಳ್ತಿದ್ದ. ಸಂಜುನೂ ಅಷ್ಟೇ ತುಂಬ ನೀಟಾಗಿ ಹಾಕ್ಕೊಡ್ತಿದ್ರು. ನನಗೂ ಹಾಕು ಅಂತ ಹೇಳಿದ್ರು. ನಾನು ಹಾಕ್ತೀನಿ, ಆದರೆ ಅವರೇ ಹಾಕ್ತಿದ್ರಲ್ಲ ಅಂತಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಇವತ್ತು ನಾನು ಕೋಡ್ಬಳೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅದಕ್ಕೆ ನೀವೇ ರ್ಯಾಪರ್ ಹಾಕ್ಬಿಡಿ ಅಂತ ಹೇಳಿದೆ. ಸೊ ಕೋಡ್ಬಳೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡ್ಕೊಳ್ಳೋದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಇವಾಗ ಎಲ್ಲನೂ ಲಟ್ಸಿಟ್ಟಿದ್ದೀನಿ. ಇವಾಗ ಎಣ್ಣೆನೂ ಕೂಡ ಬಿಸಿಯಾಗಿದೆ. ಏನಂತಂದರೆ ಮಳೆ ತುಂಬ ಮಳೆ ಇದೆ ಬೆಂಗಳೂರಲ್ಲೂ ಕೂಡ. ಹಾಗೆ ತುಂಬಾ ಚಳಿ. ಖಾರ ಖಾರವಾಗಿ ಏನೇನಾದರೂ ತಿಂತಿರಬೇಕು ಅಂತಂದ್ಬಿಟ್ಟು ಸಂಜುನೂ ಅಷ್ಟೇ ಏನಾದರೂ ತರ್ಕೊಂಡು ಬರ್ತೀನಿ ತಿಂತೀನಿ ಅಂತ ಹೇಳ್ತಾನೆ ಇರ್ತಾರೆ. ಚಿನ್ನೂ ಅಷ್ಟೇ ಅದು ಇದು ತಿಂಡಿ ಕೇಳ್ತಾನೆ ಇರ್ತಾನೆ. ಅದಕ್ಕೆ ಇವತ್ತು ಮನೇಲೇ ಕೋಡ್ಬಳೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಿದ್ದೀನಿ. ನಾನು ನೆಕ್ಸ್ಟ್ ಟೈಮ್ ಈ ರೆಸಿಪಿನ ಶೇರ್ ಮಾಡ್ತೀನಿ, ನಾನು ಹೇಗೆ ಕೋಡ್ಬಳೆ ಮಾಡಿದೆ ಅಂತ. ಸ್ವಲ್ಪ ಬ್ಯುಸಿಲಿ ಅಲ್ಲಿ ಇಲ್ಲಿ ಮಾತಾಡ್ತಾ ಮಾತಾಡ್ತಾ ನಾನು ಕೋಡ್ಬಳೆ ಹಿಟ್ಟನ್ನು ರೆಡಿ ಮಾಡಿಬಿಟ್ನಾ, ಸೊ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಅದರಿಂದಾಗಿ ನಾನು ನೆಕ್ಸ್ಟ್ ಟೈಮ್ ಕೋಡ್ಬಳೆ ಮಾಡಬೇಕಿದ್ರೆ ನಾನು ಹೇಗೆ ಕೋಡ್ಬಳೆ ಮಾಡಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕೋಡ್ಬಳೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ನಮ್ಮನೇಲಿ ನಾವು ಮೂರು ಜನನೂ ತುಂಬಾ ತಿಂಡಿ ಪೋತರು, ನಮಗೇನಾದರೂ ತಿಂಡಿ ಇರಲೇಬೇಕು. ನೋಡ್ತಿರ್ಬೋದು ಕೋಡ್ಬಳೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ.
ಚಿನ್ನು, ಏ ಚಿನ್ನು, ಬೇಗ ಬಂದ್ಬಿಡು, ಫ್ರೆಂಡ್ ಬರ್ತಡೇಗೆ ಹೋಗ್ತಿದ್ದೇನೆ. ಯಾಕ್ರಿ ಹೋಗಲ್ವಾ?
ಚಿನ್ನು ಫ್ರೆಂಡ್ ಬರ್ತಡೇಗೆ ಹೋಗ್ತಿದ್ದಾನೆ. ನಾನು ಇವಾಗ ಕೋಡ್ಬಳೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ಬಂದೆ. ನಾನು ಸಂಜು ನಿಂತ್ಕೊಂಡು ನೋಡ್ತಿದ್ವಿ. ಅವನು ಅವನ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಗಿಫ್ಟ್ ತೊಗೊಂಡು ಹೋಗ್ತಿದ್ದಾನೆ. ಬರ್ತಡೇ ಮುಗಿಸ್ಕೊಂಡು ಬೇಗ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ.
ಹಲೋ ಫ್ರೆಂಡ್ಸ್, ಫ್ರೆಂಡ್ಸ್ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಚಿನ್ನು ಬರ್ತಡೇ ಪಾರ್ಟಿಗೆ ಹೋದ್ನ, ಅಲ್ಲಿಂದ ಬಂದಮೇಲೆ ಮನೇಲಿ ಊಟ ಮಾಡಿ ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಲಗಿಬಿಟ್ವಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲೇ ಇಲ್ಲ. ಹಾಗೆ ಬೆಳಗ್ಗೆ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಅಂತೂ ತುಂಬಾ ಬ್ಯುಸಿ ಇದೆ. ಚಿನ್ನುನ ಸ್ಕೂಲಿಗೆ ಕಳಿಸೋದು, ಹಾಗೆ ಸಂಜೆ ಆಫೀಸ್ಗೆ ಹೋಗ್ತಿದ್ರು, ಅವ್ರಿಗೆಲ್ಲ ಟಿಫನ್ ರೆಡಿ ಮಾಡೋದು, ಬಾಕ್ಸ್ಗೆಲ್ಲ ರೆಡಿ ಮಾಡೋದು, ತುಂಬ ಬ್ಯುಸಿ ಆಗಿಬಿಟ್ಟೆ. ಸೊ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಬೆಳಗ್ಗೆನೇ ವ್ಲಾಗ್ ಮಾಡೋದು ಅಂತಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಯಾಕಂದರೆ ಅಲ್ಲಿ ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇಟ್ಕೊಂಡು ನಾವು ವಿಡಿಯೋ ಮಾಡ್ತಾ ಟಿಫನ್ ಎಲ್ಲ ರೆಡಿ ಮಾಡೋದು ಮಾಡ್ತಿದ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಚಿನ್ನುನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ತಿಂಡಿ ಎಲ್ಲ ಆದಮೇಲೆ ಇವಾಗ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬೆಣ್ಣೆ ಮತ್ತು ತುಪ್ಪ ಎರಡೂ ಮಾಡಬೇಕು. ನಾನು ಹೇಗೆ ಮನೆಯಲ್ಲಿ ಬೆಣ್ಣೆ ಮಾಡಿಕೊಂಡು ತುಪ್ಪನ ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ.
ಫ್ರೆಂಡ್ಸ್, ಇವತ್ತು ಬೆಣ್ಣೆ ಮಾಡಿ ತುಪ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಡೈಲಿ ಒಂದು ಲೀಟರ್ ಹಾಲನ್ನ ತೊಗೊಳ್ತೀವಿ. ಹಾಲನ್ನ ಕಾಯಿಸಿ ಅದು ಕೆನೆಗಟ್ಟಿದ ಮೇಲೆ ಆ ಕೆನೆನ ಒಂದು ಬಾಕ್ಸ್ಗೆ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡ್ತೀನಿ. ಅದು ಒಂದು ಬಾಕ್ಸ್ ಫುಲ್ ಆದಮೇಲೆ ಅದನ್ನು ನಾನು ಬೆಣ್ಣೆ ಮಾಡೋದು ಸ್ವಲ್ಪ ಟೈಮ್ ಅನ್ನೋ ಹಾಗೆ ತೆಗೆದಿಟ್ಬಿಡ್ತೀನಿ. ತೆಗೆದಿಟ್ಟು ಅದಕ್ಕೊಂದು ಹಾಫ್ ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕಿ ಒಂದು ನೈಟ್ ಪೂರ್ತಿ ಬಿಟ್ಟು ಬೆಳಗ್ಗೆಗೆ ನಾನು ಅದರಲ್ಲಿ ಬೆಣ್ಣೆ ಮಾಡೋದು. ಇವಾಗ ಬೆಣ್ಣೆ ಮಾಡ್ಕೊಂಡಿದ್ದೀನಿ ನಾನು. ಒಂದು ಮಿಕ್ಸಿ ಜಾರ್ಗೆ ಹಾಕಿ ಬೆಣ್ಣೆನ ಮಾಡ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಎಲ್ಲನೂ ತಗೊಳ್ಳೋಕ್ಕೆ ಕೈಗೆ ಅಂಟಬಾರ್ದು ಅಂತೇಳಿ ಹುಣ್ಸೆಹಣ್ಣ ಹಚ್ಕೊಳ್ತಿದ್ದೀನಿ. ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು ನನಗೆ, ಕೈಗೆ ಸ್ವಲ್ಪ ಹುಣ್ಸೆಹಣ್ಣ ಹಚ್ಕೊಂಡು ಬೆಣ್ಣೆನ ಉಂಡೆ ಕಟ್ಟಿದ್ರೆ ಬೆಣ್ಣೆ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ ಅಂತ ಹೇಳಿದರು. ಸೊ ಅದರಿಂದಾಗಿ ನಾನು ಸ್ವಲ್ಪ ಹುಣ್ಸೆಹಣ್ಣ ಕೈಗೆ ಹಚ್ಕೊಂಡು ಹಾಗೆಯೇ ಬೆಣ್ಣೆನ ಉಂಡೆ ಕಟ್ತಿದ್ದೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪನೂ ಕೈಗೆ ಅಂಟೋದಿಲ್ಲ. ಇವಾಗ ಈ ಬೆಣ್ಣೆನ ನೀಟಾಗಿ ಉಂಡೆ ಮಾಡಿಕೊಂಡು ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ಇದನ್ನು ತುಪ್ಪ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ನಾವೇ ಮನೆಯಲ್ಲಿ ಮಾಡಿದ ತುಪ್ಪ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮಿಕ್ಸಿ ಜಾರಲ್ಲಿ ಬೆಣ್ಣೆ ಮಾಡ್ಕೊಂಡಿದ್ದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಅದರಿಂದಾಗಿ ಆ ಕ್ಲಿಪ್ಪಿಂಗ್ನ ಹಾಕಿಲ್ಲ. ಏನಿಲ್ಲ, ಹಾಲಿನ ಕೆನೆನ ಮಿಕ್ಸಿ ಜಾರ್ಗೆ ಹಾಕಿ ಒಂದು ನಿಮಿಷಕ್ಕೆಲ್ಲ ಬೆಣ್ಣೆ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ನೀರು ಹಾಕಿ ಅದು ಮಿಕ್ಸಿನ ಆನ್ ಮಾಡಿಕೊಂಡ್ರೆ ನಿಮಗೆ ಬೆಣ್ಣೆ ರೆಡಿ ಆಗುತ್ತೆ. ಅದನ್ನು ಕ್ಲೀನಾಗಿ ಒಂದು ಎರಡರಿಂದ ಒಂದು ಮೂರು ಸಲ ಚಿನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಬೆಣ್ಣೆನ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ತುಪ್ಪ ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಬೆಣ್ಣೆನ ಕರಗೋದಕ್ಕೆ ಇಟ್ಟಿದ್ದೀನಿ.
ನಾನು ತುಪ್ಪ ಮಾಡೋದ್ರ ಬಗ್ಗೆ ಡಿ ಫುಲ್ ಡೀಟೇಲಾಗಿ ಏನೂ ತಿಳಿಸ್ಕೊಡ್ತಿಲ್ಲ, ಯಾಕಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ಹೇಗೆ ಬೆಣ್ಣೆಯಿಂದ ತುಪ್ಪ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಒಂದು ಸಲ ಚೆಕ್ ಮಾಡಿ. ತುಪ್ಪ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು.
ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಹೇಗೆ ಮನೆಯಲ್ಲಿ ಬೆಣ್ಣೆ ಮತ್ತು ತುಪ್ಪ ಮಾಡ್ಕೊಳ್ತೀನಿ ಅಂತ. ನಿಮಗೇನಾದರೂ ತುಪ್ಪ ಹೇಗೆ ಮಾಡೋದು ಅನ್ನೋದು ವಿಡಿಯೋ ಬೇಕು ಅನ್ನೋದಾದ್ರೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ, ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ ನಾನು ಅದರಲ್ಲಿ ನಾನು ಹೇಗೆ ತುಪ್ಪ ಮಾಡ್ತೀನಿ ಅನ್ನೋದನ್ನು. ಇದರಲ್ಲಿ ನಾನು ಸ ಫುಲ್ ಕಂಪ್ಲೀಟಾಗಿ ತುಪ್ಪ ಮಾಡೋದನ್ನೆಲ್ಲ ತೋರಿಸಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ಇರೋದ್ರಿಂದ. ಯಾರಿಗಾದರೂ ಬೇಕಾದರೆ ಒಂದ್ಸಲ ಚೆಕ್ ಮಾಡಿ. ಹಾಗೆ ಇದೆ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ವಿಡಿಯೋ ಇದ್ದ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಹಾಗೆ ಇವಾಗ ಸ್ಕೂಲಿಂದ ಚಿನ್ನನ ಕರ್ಕೊಂಡು ಬರೋದಕ್ಕೆ ಟೈಮ್ ಆಯಿತು, ಹೊರಡಬೇಕು. ನೋಡಿದ್ರೆ ಆಚೆ ಕಡೆ ಸ್ವಲ್ಪ ಮಳೆ ಬರ್ತಿದೆ. ಈ ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲು ಬರುತ್ತೋ ಅಂತ ಅನ್ನೋದೇ ಗೊತ್ತಾಗಲ್ಲ. ಇವಾಗಂತೂ ಡೈಲಿ ಮಳೆ ಬರುತ್ತೆ. ನೋಡಬೇಕು, ಇವಾಗ ಆಗ್ಲಿಂದ ಮಳೆ ಬರ್ತಿದೆ, ಇನ್ನೇನು ನಿಲ್ಲೋ ಥರ ಇದೆ. ಹೊರಡ್ತೀನಿ. ಸೋನೆ ಮಳೆ ಬರುತ್ತೆ ನಿಲ್ ನಿಲ್ಲುತ್ತೆ, ಬರುತ್ತೆ ನಿಲ್ಲುತ್ತೆ. ಇಲ್ಲೇ ನಮ್ಮನೆ ಹತ್ರನೇ ಸ್ಕೂಲ್ ಇರೋದ್ರಿಂದ ಬೇಗ ಹೋಗಿ ಕರ್ಕೊಂಡು ಬರ್ಬೋದು. ಆದರೂ ಸುಮ್ಮನೆ ಮಳೇಲಿ ಹೋಗೋದಕ್ಕೆ ಒಂದು ಸ್ವಲ್ಪ ಕರ್ಕೊಂಡು ಬರೋದಕ್ಕೆ ಮಕ್ಕಳನ್ನ ಹಿಂಸೆ ಅನಿಸುತ್ತೆ. ಇನ್ನೇನು ಮಳೆ ನಿಲ್ಲೋ ಥರ ಇದೆ, ಮಳೆ ನಿಂತ ಮೇಲೆ ಹೊರಡ್ತೀನಿ. ಓಕೆ ಫ್ರೆಂಡ್ಸ್, ಹಾಂ ಅಲ್ಲಿಂದ ಸ್ಕೂಲಿಂದ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ದನಿತ್ ಬಾ.
ಅಮ್ಮ ಹಂಗೆ ಹಂಗೆ.
ಡೈಲಿ ಸ್ಕೂಲಿಂದ ಬರ್ತಾ ಅವತ್ತು ಕ್ಲಾಸಲ್ಲೆಲ್ಲ ಏನಾಯಿತು ಅಂತ ಎಲ್ಲ ಕೇಳ್ತಿರ್ತೀನಿ. ಸೊ ಹೇಳ್ಕೊಂಡು ಬರ್ತಿದ್ದ, ಹಾಯ್ ಮಾಡೋ ಅಂತಂದರೆ ಈ ರೀತಿ ಆಡ್ತಿದ್ದಾನೆ. ಆ ರೀತಿ ಎಲ್ಲ ಮಾಡಬೇಡ ಅಂತ ಅಂದಿದ್ದಕ್ಕೆ ನಾನು ಬರಲ್ಲ ವೀಡಿಯೋಗೆ ಅಂತ ಅಂದ್ಬಿಟ್ಟು ಓಡ್ತಿದ್ದಾನೆ ನೋಡಿ. ಇತ್ತೀಚೆಗಂತೂ ನನ್ನ ಮಾತನ್ನೇ ಕೇಳಲ್ಲ, ನಾನೇ ಅವನು ಹೇಳ್ದಂಗೆ ಕೇಳಬೇಕು ಅನ್ನೋ ಥರ ಆಡ್ತಾನೆ. ಅದೇ ಅವ್ರ ಪಪ್ಪ ಇದ್ದಾಗಂತೂ ಫುಲ್ ಸೈಲೆಂಟ್ ಆಗಿಬಿಡ್ತಾನೆ. ನನ್ನ ಹತ್ರ ಮಾತ್ರ ಯಾವಾಗಲೂ ಈ ರೀತಿ ತರಲೆ ಥರ ಆಡ್ತಿರ್ತಾನೆ. ಹೋಗಲಿ ಪಾಪ, ಇಬ್ಬರು ಸ್ಟ್ರಿಕ್ಟ್ ಆಗಿಬಿಟ್ರೆ ಅವ್ನಿಗೆ ಬೇಜಾರಾಗುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಇದ್ದೀನಿ.
ಬಿಸಾಕ್ಲಾ?
ಹ್ಞೂ ಬಾ ಬಾ ಒಳಗಡೆ ನಡಿ. ನಮ್ಮ ಚಿನ್ನದು ಹೊಸ ಯೂನಿಫಾರ್ಮ್ ಇದು. ಹೇಗೆ ಕಾಣಿಸ್ತಿದ್ದಾನೆ ಯೂನಿಫಾರ್ಮ್ ಅಲ್ಲಿ ನನ್ನ ಮಗ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ, ನೀಟಾಗಿ ಒಂದ್ ಕಡೆ ಇಡಪ್ಪ, ನೀಟಾಗಿ ಒಂದ್ ಕಡೆ ಬಿಚ್ಚಿಡು.
ಅಮ್ಮ ನಾಳೆ ವಾಶ್ ಮಾಡ್ಕೊತೀನಿ.
ಬಾ ಬಾ, ಏನು ಮಾಡ್ತಿದ್ಯಾ? ಲಂಚ್ ಬ್ಯಾಗ್ ತಗೊಂಡ್ ಬಾ, ಲಂಚ್ ಬ್ಯಾಗ್ ತಗೊಂಡ್ ಬಾ ಒಳಗಡೆ. ಇಡಲ್ಲಿ ಇಡಲ್ಲಿ. ಚಿನ್ನು ಬಂದ ತಕ್ಷಣ ಹಾಂ ಡ್ರೆಸ್ ಚೇಂಜ್ ಮಾಡೋ ಚಿನ್ನು, ಡ್ರೆಸ್ ಚೇಂಜ್ ಮಾಡೋ. ಬರ್ತಿದಂಗೆ ಯೂನಿಫಾರ್ಮ್ನ ಅಲ್ಲಿ ಇಲ್ಲಿ ಬಿಚ್ಚಿ ಎಸಿಬಾರ್ದು ಕಣಪ್ಪ. ಕ್ಲೀನಾಗಿ ನೀಟಾಗಿ ಒಂದು ಸೈಡ್ ಇಟ್ಕೋ, ನೀಟಾಗಿ ಬಿಚ್ಚಿಟ್ಕೋಬೇಕು.
ಚಿನ್ನು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗೋದಕ್ಕೆ ಹೋದ. ಹಾಗೆ ನೋಡಿ ಅವ್ನು ಟಾಯ್ ತಗೊಂಡು ಏನು ಮಾಡಿದ್ದಾನೆ ಅಂತ, ಒಂದು ಬೌಲ್ಗೆ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಆ ಟಾಯ್ನ ಹಾಕಿ ಅದನ್ನು ಫ್ರೀಝರಲ್ಲಿ ಇಟ್ಟಿದ್ದಾನೆ. ನಾನು ನೋಡೇ ಇಲ್ಲ, ಇವಾಗ ನೋಡ್ತಿದ್ದೀನಿ ಯಾವ ಥರ ಮಾಡಿದ್ದಾನೆ ನೋಡಿ. ಅದು ಫುಲ್ ಟಾಯ್ ಮೇಲೆಲ್ಲ ಐಸ್ ಕ್ಯೂಬ್ ಥರ ಆಗಿದೆ, ಒಳ್ಳೆ ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿತ್ತು.
ನನ್ನ ಮಗ ನೀಟಾಗಿ ಯೂನಿಫಾರ್ಮ್ ಎಲ್ಲನೂ ತೆಗೆದಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ಊಟ ಮಾಡ್ತಿದ್ದಾನೆ. ಮೂಲಂಗಿ ಬೇಳೆ ಸಾಂಬಾರು ಮಾಡಿದೆ, ಮೂಲಂಗಿ ಎಲ್ಲ ಖಾಲಿನೇ ಮಾಡಿಬಿಟ್ಟಿದ್ದಾನೆ ನಮ್ಮ ಚಿನ್ನು. ಹೇಗಿದೆ ಚಿನ್ನು, ಇಷ್ಟ ಆಯ್ತಾ ಸಾಂಬಾರು? ಚೆನ್ನಾಗಿದ್ಯಾ? ಹ್ಞೂ ಬಾಯಿ ಬಿಟ್ಟು ಹೇಳು.
ಹ್ಮ್ ಹ್ಮ್ ಹ್ಮ್
ಇವಾಗ ತಿಂದ್ಬಿಟ್ಟು ಏನು ಮಾಡಬೇಕು?
ಹ್ಮ್ ಆಟಾಡ್ಕೋಬೇಕು.
ನೋ, ಯಾವುದಾದ್ರೂ ಹೋಮ್ವರ್ಕ್ ಇದ್ದರೆ ಮಾಡಿ.
ಅದು ಮುಗ್ಸ್ನಲ್ಲ.
ಒಂದೇ
ಅದೇನೋ ಅಲ್ಲ, ಒಂದೇ ಮುಗಿಸ್ಮೇಲೆ ಅಷ್ಟೇ.
ಓಕೆ, ಊಟ ಮಾಡು.
ಊಟ ಎಲ್ಲ ಆದಮೇಲೆ ಇವಾಗ ಆಟ ಆಡೋದಕ್ಕೆ ಅಂತ ಬಂದಿದ್ದಾನೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye bye, thank you for watching.